ಭಗವದ್ಗೀತೆ ಅಧ್ಯಾಯ ಹದಿನಾಲ್ಕು, ಗುಣತ್ರಯವಿಭಾಗಯೋಗ, ಶ್ಲೋಕ ಇಪ್ಪತ್ತ್ಮೂರು. ಈ ಶ್ಲೋಕದಲ್ಲಿ ಗುಣಾತೀತನು ಪ್ರಪಂಚದಲ್ಲಿ ಹೇಗೆ ವ್ಯವಹರಿಸುತ್ತಾನೆ ಎಂಬುದನ್ನು ಪರಮಾತ್ಮನು ಹೇಳುತ್ತಾನೆ. ಉದಾಸೀನವದಾಸೀನೋ ಗುಣೈರ್ಯೋ ನ ವಿಚಾಲ್ಯತೆ ಗುಣಾವರ್ತಂತ ಇತ್ಯೇವ ಯೋವತಿಷ್ಠತಿ ನೇಂಗತೆ. ಯಹ ಯಾರು, ಉದಾಸೀನವತ್ ಸಾಕ್ಷಿಯಂತೆ, ಆಸೀನಃ ಸ್ಥಿತನಾಗಿದ್ದುಕೊಂಡು, ಗುಣೈಹಿ ಗುಣಗಳ ಮೂಲಕ, ನ ವಿಚಾಲ್ಯತೆ ವಿಚಲಿತಗೊಳಿಸಲಾಗುವುದಿಲ್ಲವೋ, ಮತ್ತು ಗುಣಾಹ ಏವ ಗುಣಗಳೇ ಗುಣಗಳಲ್ಲಿ, ವರ್ತಂತೆ ವರ್ತಿಸುತ್ತವೆ, ಇತಿ ಎಂದು ತಿಳಿಯುತ್ತಾ, ಯಹ ಯಾರು ಸಚ್ಚಿದಾನಂದ ಘನ ಪರಮಾತ್ಮನಲ್ಲಿ ಏಕೀಭಾವದಿಂದ ಅವತಿಷ್ಠತಿ ಸ್ಥಿತನಾಗಿರುತ್ತಾನೋ ಹಾಗೂ ನ ಇಂಗತೆ ಆ ಸ್ಥಿತಿಯಿಂದ ಯಾವಾಗಲೂ ವಿಚಲಿತನಾಗುವುದಿಲ್ಲವೋ, ಹಾಗೂ ಯಾರು ಸಾಕ್ಷಿಯಂತೆ ಸ್ಥಿತನಾಗಿದ್ದುಕೊಂಡು ಗುಣಗಳ ಮೂಲಕ ವಿಚಲಿತಗೊಳಿಸಲಾಗುವುದಿಲ್ಲವೋ ಮತ್ತು ಗುಣಗಳೇ ಗುಣಗಳಲ್ಲಿ ವರ್ತಿಸುತ್ತವೆ ಎಂದು ತಿಳಿಯುತ್ತಾ ಯಾರು ಸಚ್ಚಿದಾನಂದ ಘನ ಪರಮಾತ್ಮನಲ್ಲಿ ಏಕೀಭಾವದಿಂದ ಸ್ಥಿತನಾಗಿದ್ದಾನೋ ಮತ್ತು ಆ ಸ್ಥಿತಿಯಿಂದ ಯಾವಾಗಲೂ ವಿಚಲಿತನಾಗುವುದಿಲ್ಲವೋ. ಗುಣಾತೀತನು ಗುಣಾತೀತನೆನಿಸುವನು, ಅವನು ಗುಣಾತೀತನೆನಿಸುವನು. ಗುಣಾತೀತನು ಜಗತ್ತಿನ ವ್ಯವಹಾರದಲ್ಲಿ ತನ್ನ ಮನಸ್ಸು ಬುದ್ಧಿಯನ್ನು ಹೇಗೆ ಇಟ್ಟುಕೊಳ್ಳುತ್ತಾನೆ ಎಂಬುದನ್ನು ಮುಂದಿನ ಮೂರು ಶ್ಲೋಕಗಳಲ್ಲಿ ವಿವರಿಸಲಾಗಿದೆ. ಜೀವನದಲ್ಲಿ ನಾನಾ ರೀತಿಯ ಪೆಟ್ಟು ಬೀಳುವ ತನಕ ಎಲ್ಲರಿಗೂ ಕೂಡ ಶಾಂತಿಯಿಂದ ಇರಲು ಸಾಧ್ಯವಾಗುತ್ತದೆ. ಮನಸ್ಸನ್ನು ಪ್ರಲೋಭನೆಗೊಳಿಸುವ ವಸ್ತುಗಳು ನಮ್ಮ ಎದುರಿನಲ್ಲಿ ಇಲ್ಲದಿರುವಾಗ ನಾವೆಲ್ಲರೂ ಸ್ಥಿತಪ್ರಜ್ಞರಾಗಿಯೇ ಇರುತ್ತೇವೆ. ಆದರೆ ಪ್ರಲೋಭನೆಗಳ ಮಧ್ಯೆ ಏರು ತಗ್ಗುಗಳ ನಡುವೆ ಜೀವನ ಮಾಡುತ್ತಿದ್ದು ಶಾಂತಿಯಿಂದ ಬದುಕುವುದೆಂದರೆ ಇದು ಸಾಮಾನ್ಯರಿಗೆ ಸಾಧ್ಯವಿಲ್ಲ. ಮಹಾತ್ಮರು ಎಂದೆನಿಸಿಕೊಂಡವರು ಪ್ರಪಂಚ ಪ್ರಪಂಚದಲ್ಲಿ ಬಹಳಷ್ಟು ಮಂದಿ ಇರಬಹುದು. ಆದರೆ ನಿಜವಾದ ಮಹಾತ್ಮನು ಎಲ್ಲೋ ಕೋಟಿಯಲ್ಲಿ ಒಬ್ಬನಿರುವನು. ನಿಜವಾದ ಮಹಾತ್ಮನಂತೆ ಬಾಳಬೇಕಾದರೆ ದೂರದ ಕಾಡಿಗೆ ಹೋಗಿ ಗುಹೆಯಲ್ಲಿ ಇರಬೇಕೆಂದಲ್ಲ, ಪ್ರಪಂಚದಲ್ಲಿದ್ದೇ ಅವನಿಗೆ ಮಹಾತ್ಮನಾಗಲು ಸಾಧ್ಯವಿದೆ. ಕ್ರಿಸ್ತನು ಜಗದ್ವಿಖ್ಯಾತನಾದುದು ಶಿಲುಬೆಗೇರಿದಾಗಲೇ. ಜೀವನದಲ್ಲಿ ಮೇಲಿಂದ ಮೇಲೆ ಕಷ್ಟ ನಷ್ಟಗಳನ್ನು ಅನುಭವಿಸುವಾಗಲೇ ನಮ್ಮ ನಿಜವಾದ ಪರೀಕ್ಷೆಯಾಗುವುದು. ಚಂದವು ಸುಗಂಧವನ್ನು ಬೀರುವುದು ಅದನ್ನು ತೇದಿದಾಗಲೇ. ಗುಣಾತೀತನು ಜೀವನದಲ್ಲಿ ಎದುರಾಗುವ ಒಳ್ಳೆಯ ಮತ್ತು ಕೆಟ್ಟ ಅನುಭವಗಳಲ್ಲಿ ಉದಾಸೀನ ಚಿತ್ತದಿಂದಿರುವನು. ಘಟನೆಗಳು ಒಳ್ಳೆಯವು ಮತ್ತು ಕೆಟ್ಟವು ಎಂಬುದಿಲ್ಲ.
ಅವೆಲ್ಲ ಮನಸ್ಸಿನ ಆಟ ಎಂದು ಅವನಿಗೆ ತಿಳಿದಿರುವುದು. ಸಿನಿಮಾ ಮಂದಿರದಲ್ಲಿ ಮನಸ್ಸಿಗೆ ಹರ್ಷವನ್ನು ತರುವ ಹಾಗೂ ದುಃಖವನ್ನುಂಟು ಮಾಡುವ ದೃಶ್ಯಗಳು ಮೇಲಿಂದ ಮೇಲೆ ಬಿಳಿ ಪರದೆಯ ಮೇಲೆ ಬೀಳುತ್ತಿರುತ್ತವೆ. ಆದರೆ ಅದರಿಂದ ಆ ಪರದೆಗೆ ಯಾವ ಬಾಧಕವೂ ಇಲ್ಲ. ಅದೇ ರೀತಿ ಇಲ್ಲಿ ವ್ಯಾಸ ಮಹರ್ಷಿಗಳು ಗುಣಾತೀತನನ್ನು ವರ್ಣಿಸುವಲ್ಲಿ ಅವನು ಜೀವನದ ಆಗು ಹೋಗುಗಳಲ್ಲಿ ಉದಾಸೀನ ಭಾವದಿಂದ ಇರುತ್ತಾನೆ. ಅರ್ಥಾತ್ ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ಸಮಚಿತ್ತದಿಂದ ಇರುತ್ತಾನೆ ಎಂದು ಹೇಳಿದ್ದಾರೆ. ಗುಣಗಳು ತಮ್ಮ ಸ್ವಧರ್ಮಕ್ಕೆ ಸರಿಯಾಗಿ ವ್ಯವಹರಿಸುತ್ತವೆ ಎಂಬುದು ಆತನಿಗೆ ತಿಳಿದಿದೆ. ಮನಸ್ಸಿನಲ್ಲಿ ಉಂಟಾಗುವ ಎಲ್ಲ ತಳಮಳಗಳು ಗುಣಗಳಿಂದಾಗಿ ಎಂಬುದು ಅವನಿಗೆ ಚೆನ್ನಾಗಿ ತಿಳಿದಿದೆ. ತಾನು ಅವುಗಳಿಗೆ ಸೇರಿದವನಲ್ಲವೆಂದೂ ತನ್ನ ಸ್ವರೂಪವು ಅವುಗಳಿಗಿಂತ ಬೇರೆಯಾದುದೆಂದು ಆತನಿಗೆ ಗೊತ್ತು. ಆದುದರಿಂದ ಅವನು ಗುಣಗಳ ಏರಿಳಿತದಿಂದ ಯಾವುದೇ ರೀತಿಯಲ್ಲಿ ಬಾಧಿತನಾಗುವುದಿಲ್ಲ. ಆತ್ಮನ ಸ್ವರೂಪದಲ್ಲಿ ನಿಂತು ಜೀವನದ ಆಗು ಹೋಗುಗಳನ್ನು ಸಾಕ್ಷಿ ಭಾವದಿಂದ ನೋಡುತ್ತಿರುತ್ತಾನೆ. ಮೂರನೇ ಮಹಡಿಯ ಮೇಲೆ ನಿಂತು ಕೆಳಗೆ ರಸ್ತೆ ಮೇಲೆ ನಡೆಯುತ್ತಿರುವ ಗುದ್ದಾಟವನ್ನು ನೋಡುತ್ತಿರುವ ವ್ಯಕ್ತಿಯ ಮನಸ್ಸು ಹೇಗೆ ಸಾಕ್ಷೀಭಾವದಿಂದ ಇರುತ್ತದೋ ಹಾಗೆಯೇ ಇವನು ಅವಸ್ಥಾತ್ರಯವನ್ನು ಸಾಕ್ಷೀಭಾವದಿಂದ ನೋಡುತ್ತಿರುತ್ತಾನೆ.